Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಯೇಸು ಕ್ರಿಸ್ತರು ತಮ್ಮ ಪವಿತ್ರಾತ್ಮರನ್ನು ಕಳುಹಿಸಿದ ಮುಖ್ಯ ಉದ್ದೇಶವೇನು? ಪ್ರಿಯರೇ, ಈ ಯೇಸು ಈ ಲೋಕಕ್ಕೆ ಬಂದುದು ಅವರ ಯಾತನೆ, ಮರಣ, ಪುನರುತ್ಥಾನದ ಮೂಲಕ ನಮಗೆ ಪಾಪ ಕ್ಷಮೆ, ಪಾಪ ವಿಮೋಚನೆ ಕೊಟ್ಟು ನಮಗೆ ಹೊಸ ಜೀವ ಕೊಡಲು, ನಮಗೆ ಪವಿತ್ರಾತ್ಮ ಕೊಡುವುದಕ್ಕಾಗಿಯೇ ಅವರು ಸ್ವರ್ಗಾರೋಹಣರಾಗಿ ತಂದೆಯ ಬಲಪಾರ್ಶ್ವದಲ್ಲಿ ನಮ್ಮ ಪ್ರತಿನಿಧಿಯಾಗಿ ಕುಳಿತಿದ್ದಾರೆ. ಅವರ ಈ ಕಾರ್ಯದ ಮುಖಾಂತರ ಇಂದು ಅವರಲ್ಲಿ ಯಾರೆಲ್ಲ ವಿಶ್ವಾಸ ಇಡುತ್ತಾರೋ, ಎರಡು ಸಾವಿರ ವರ್ಷಗಳಿಂದ ಯಾರೆಲ್ಲ, ಅದಕ್ಕಿಂತ ಮುಂಚೆನೆ ಯಾರು ದೇವರು ಕಳಿಸಿಕೊಟ್ಟ ಲೋಕೋದ್ಧಾರಕನಲ್ಲಿ ವಿಶ್ವಾಸ ಇಟ್ಟು ಸತ್ತರೋ ಅವರೆಲ್ಲರಿಗೂ ಪೋಷಕರಾದ ಪವಿತ್ರಾತ್ಮರನ್ನು ಸ್ವೀಕರಿಸುವ ಸೌಭಾಗ್ಯ ದೊರಕಿತು. ಯಾರೆಲ್ಲ ಯೇಸು ಕ್ರಿಸ್ತರಲ್ಲಿ ವಿಶ್ವಾಸ ಇಡ್ತಾರೋ ಅವರಿಗೆ ಪವಿತ್ರಾತ್ಮರು, ದೇವರ ಆತ್ಮರು ನಮ್ಮೊಬ್ಬೊಬ್ಬರ ಒಳಗೆ, ನಮ್ಮ ಅಂತರಂಗದಲ್ಲಿ ವಾಸ ಮಾಡುವ, ನಮ್ಮೊಳಗೆ ಜೀವಿಸುವ ಸೌಭಾಗ್ಯ ಪ್ರಿಯರೇ ನಮಗೆ ನಮಗೆಲ್ಲರಿಗೆ ಲಭಿಸಿದೆ. ನಾವು ಮಾಡಬೇಕಾಗಿರೋದಿಷ್ಟೇ, ಶುಭ ಸಂದೇಶದಲ್ಲಿ ಶಿಲುಬೆಗೇರಿಸಲಾದ ಆ ಕ್ರಿಸ್ತ ಯೇಸುವಿನಲ್ಲಿ ವಿಶ್ವಾಸ ಇಡಬೇಕು. ಅತ್ಯಂತ ಶ್ರೇಷ್ಠ, ಬೆಲೆ ಕಟ್ಟಲಾದ ಲಾಗದ ಉನ್ನತ ಒಂದು ವರವಾಗಿದೆ, ಗಿಫ್ಟ್ ಆಗಿದೆ ಪರಿಶುದ್ಧಾತ್ಮರು. ಸ್ವತಃ ದೇವರು, ತ್ರಯೇಕ ದೇವರಲ್ಲಿ ಒಬ್ಬ ವ್ಯಕ್ತಿ ಇವತ್ತು ನಮ್ಮಲ್ಲಿ, ನನ್ನಲ್ಲಿ ವಾಸಿಸುತ್ತಿದ್ದಾರೆ. ಎಂತಹ ದೊಡ್ಡ ಸರ್ವಶ್ರೇಷ್ಠ ಸೌಭಾಗ್ಯ ನಮ್ಮೆಲ್ಲರಿಗೂ ಲಭಿಸಿದೆ. ಪ್ರಿಯರೇ, ಈ ಶಿಲುಬೆಗೇರಿಸಲಾದ ಶುಭ ಸಂದೇಶದಲ್ಲಿ, ಅಂದರೆ ಯೇಸು ಕ್ರಿಸ್ತರಲ್ಲಿ ನಾವು ವಿಶ್ವಾಸ ಇಟ್ಟಾಗ ಮಾತ್ರ ಈ ಪವಿತ್ರಾತ್ಮರನ್ನು ತಂದೆಯಾದ ದೇವರು ನಮಗೆ ಕರುಣಿಸುತ್ತಾರೆ. ಅದಕ್ಕಾಗಿಯೇ ಯೇಸು ತಮ್ಮ ಮರಣ, ಪುನರುತ್ಥಾನ, ಸ್ವರ್ಗಾರೋಹಣದ ಮುಂಚೆಯೇ ತಮ್ಮ ಶಿಷ್ಯರಿಗೆ ಹೇಳ್ತಾರೆ, ನಾನು ಹೋಗುವುದು ನಿಮ್ಮ ಹಿತಕ್ಕಾಗಿಯೇ. ಎಷ್ಟು ಇಂಪಾರ್ಟೆಂಟ್ ಎಂಬುದಾಗಿ ತಿಳಿಸುತ್ತಾರೆ. ಪರಿಶುದ್ಧಾತ್ಮರು ಯಾಕೆ ಇಂಪಾರ್ಟೆಂಟ್? ಯಾಕೆ ದೇವರು ನಮಗೆ ಪರಿಶುದ್ಧಾತ್ಮರನ್ನು ಕಳುಹಿಸಿದ್ದಾರೆ? ನಮ್ಮಲ್ಲಿ ಪವಿತ್ರಾತ್ಮರಿದ್ದರೆ ಮಾತ್ರ ದೇವರ ಆಲೋಚನೆ, ಅವರ ಯೋಜನೆ, ಅವರ ವಾಕ್ಯ, ಅವರ ಚಿತ್ತ ಅರ್ಥೈಸಲು, ಸತ್ಯವನ್ನು ಅರಿತುಕೊಳ್ಳಲು ಸಾಧ್ಯ.
ಮಾತ್ರವಲ್ಲ, ಆ ಸತ್ಯಕ್ಕಾಗಿ ದೃಢವಾಗಿ ನೆಲೆ ನಿಂತು ಜೀವಿಸಲು ಸಾಧ್ಯ, ಒಂದು ಪರಿಶುದ್ಧ ಜೀವನ ಜೀವಿಸಲು ಸಾಧ್ಯ. ಪ್ರಿಯರೇ, ನಮ್ಮ ಕ್ರಿಸ್ತಿಯ ಜೀವಿತದ ಬುನಾದಿ ಸ್ವರ್ಗಾರೋಹಣರಾದ ಯೇಸು ಕಳುಹಿಸಿಕೊಟ್ಟ ಪವಿತ್ರಾತ್ಮರಲ್ಲಿ ಶುರುವಾಗುತ್ತೆ, ಸ್ಟಾರ್ಟ್ ಆಗುತ್ತೆ. ಕ್ರಿಸ್ತಿಯ ಜೀವಿತದ ಈ ಪಯಣದಲ್ಲಿ ಯೇಸುವಿನ ಆತ್ಮರ ಅನ್ಯೋನ್ಯತೆ ನಮ್ಮಲ್ಲಿರುವಾಗ ದೇವರ ವಾಕ್ಯ ಗ್ರಹಿಕೆ ಮಾಡಿ ಹಂತ ಹಂತವಾಗಿ ನಾವು ಮುಂದೆ ಸಾಗಲು, ಬೆಳೆಯಲು, ಪ್ರಾಥಮಿಕ ತರಗತಿಯಿಂದ ಪ್ರೌಢ ವಿಷಯಗಳಲ್ಲಿ ಬೆಳೆಯಲು ಸಾಧ್ಯ. ಇಲ್ಲವಾದರೆ ನಾವು ಮನುಷ್ಯ ದೃಷ್ಟಿಯಲ್ಲಿ ದೇವರ ಆಲೋಚನೆಯನ್ನು, ಅವರ ವಾಕ್ಯವನ್ನು ಮೂರ್ಖರಾಗಿ ಅರ್ಥ ಮಾಡಿಕೊಳ್ತೇವೆ. ಅದರಿಂದ ಏನೂ ಪ್ರಯೋಜನ ಇಲ್ಲ. ಪ್ರಿಯರೇ, ನಮ್ಮಲ್ಲಿ ಪವಿತ್ರಾತ್ಮರಿದ್ದಾಗ ಮಾತ್ರ ನಮಗೆ ಪಾಪವೇನು, ನ್ಯಾಯ ನೀತಿ ಅಂದರೆ ಏನು, ಒಳಿತು ಕೆಡುಕುಗಳ ಅರಿವು, ದಂಡನಾ ತೀರ್ಪು, ಇದರ ಬಗ್ಗೆ ಸತ್ಯ ತಿಳಿಯುವುದು. ಒಂದು ಕ್ರಿಸ್ತೀಯ ಏಸು ಕೇಂದ್ರಿತ ಜೀವಿತವನ್ನು ಏಸು ತೋರಿಸಿಕೊಟ್ಟ ಮಾರ್ಗದಲ್ಲಿ ಜೀವಿಸಲು ನಮಗೆ ಪೋಷಕರು ಪವಿತ್ರಾತ್ಮರು ಬೇಕು. ಮತ್ತು ಅವರು ನಮ್ಮಲ್ಲಿರುವಾಗ ಮಾತ್ರ ನಾವು ದೇವರನ್ನು ಮಹಿಮೆಪಡಿಸಲು ಸಾಧ್ಯ, ಏಸುವಾಗಲು ಸಾಧ್ಯ, ಈ ಲೋಕಕ್ಕೆ ಉಪ್ಪು ಬೆಳಕಾಗಿ ಜೀವಿಸಲು ಸಾಧ್ಯ. ಆಮೇನ್. Praise the Lord.